ಹಾಯ್ ಹಲೋ ನಮಸ್ತೆ ಗೆಳೆಯರೇ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ. ಸೊ ಇಂದಿನ ಮಾಹಿತಿ ಬಂದು ಏನಪ್ಪ ಅಂತ ಹೇಳಿದ್ರೆ ಬೀಟ್ರೋಟ್ ತಳಿ ಮತ್ತು ಬೀಟ್ರೋಟ್ ಬೆಳೆ ಬಗ್ಗೆ ಇರುತ್ತೆ. ಸೊ ಇದರಲ್ಲಿ ಇರುವಂಥ ಬೆಳೆಯಲ್ಲಿ ಯಾವ ತಳಿ ಯೂಸ್ ಮಾಡಿದ್ದಾರೆ, ಕ್ವಾಲಿಟಿ ಯಾವ ರೀತಿ ಇದೆ, ಫಾರ್ಮ್ ಯಾವ ರೀತಿ ಇದೆ, ಮತ್ತು ಏನೆಲ್ಲ ಇದು ತಗೊಂಡಿದ್ದಾರೆ, ಇದಕ್ಕೆ ಬೆಳೀಲಿಕ್ಕೆ ಕ್ರಮಗಳನ್ನ ತಗೊಂಡಿದ್ದಾರೆ, ಅದನ್ನು ರೈತರ ಮುಖಾಂತರನೇ ಈಗ ತಿಳ್ಕೊಳ್ಳೋಣ ಸ್ನೇಹಿತರೆ.
ಬಂದೇನ ಬಂದೇನ?
ಸೊ ಇನ್ನು ಫ್ಲ್ಯಾಟ್ ನೋಡೋದಾದರೆ ಈ ರೀತಿ ಇದೆ, ನೋಡ್ತಿರ್ಬೋದು.
ಹಾಂ,
ಇನ್ನು ಗಡ್ಡೆ ನೋಡೋದಾದರೆ
ಹಲೋ,
ಗಮನಿಸಿ ಸ್ನೇಹಿತರೆ, ಈ ರೀತಿ ಇದೆ,
ಅದೇ ಇಲ್ಲಿದ್ದೆ ನಾನು. ನಿತಿನ್ ಇಲ್ಲೇನ?
ನೋಡ್ತಿರ್ಬೋದು.
ನಿತಿನ್ ಇಲ್ಲ.
ಸೊ ಈ ರೀತಿ ಇದೆ. ಈಗ ರೈತರನ್ನ ಮಾತಾಡ್ಸೋಣ ಸ್ನೇಹಿತರೆ.
ಹಾಂ ಸರಿ, ಹಂಗೆ ಬರ್ತೀನಿ.
ಅಣ್ಣ ನಮಸ್ಕಾರ ಅಣ್ಣ.
ನಮಸ್ತೆ ಸರ್.
ಅಣ್ಣ ನಿಮ್ಮೂರು?
ಸರ್, ನಮ್ಮದು ಮಾಲೂರು ತಾಲೂಕು, ಕೋಲಾರ ಡಿಸ್ಟಿಕ್ಟು, ಬೆಳ್ಳಾವಿ ಗ್ರಾಮ ಅಂತ, ಬೆಳ್ಳಾವಿ ವಿಲೇಜು.
ಹಾಂ, ಹ್ಞೂ, ಬೆಳ್ಳಾವಿ ಗ್ರಾಮ. ಹಾಂ,
ನಮ್ಮದು ಬೆಳ್ಳಾವಿಯಲ್ಲೇ ನಾವು ವಾಸ ಮಾಡಿರೋದು.
ಹ್ಞೂ,
ನಮ್ಮ ಹೆಸರು BC Shivaprakash ಅಂತ.
ಹಾಂ ಅಣ್ಣ ನಿಮ್ಮ ಪರಿಚಯ?
ಲೋಕೇಶ್ ಅಂತೇಳಿ.
ಹಾಂ,
ನಮ್ಮದು ಬೆಳ್ಳಾವಿ ವಿಲೇಜು.
ಹ್ಞೂ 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 ಹ್ಞೂ
ನಾವು ಮೂವರು ಅಣ್ಣ ತಮ್ಮಂದಿರು, ರುದ್ರೇಶು, ಶಿವಪ್ರಕಾಶು, ಲೋಕೇಶ್ ಅಂತೇಳಿ. ನಮ್ಮ ತಂದೆಯವರು ಚನ್ವೀರ್ ದೇವರು, ಅವರು ರಿಟೈರ್ಡ್ ಹೆಡ್ ಮಾಸ್ಟರ್ ಆಗಿದ್ದರು.
ಹ್ಞೂ ಹ್ಞೂ
ನಾವು ಮೊದಲಿಗೆ ರೇಷ್ಮೆ ಬೆಳೆಗೆ ಮಾಡ್ತಾಯಿದ್ವಿ.
ಹ್ಞೂ
ಜೊತೆಗೆ ಈ ಸೊಪ್ಪುಗಳು ಮತ್ತು ತರಕಾರಿಗಳು ಬೆಳೆಯೋದಕ್ಕೆ ಶುರು ಮಾಡಿದ್ದೀವಿ.
ಓಕೆ. ಸೊ ಸ್ನೇಹಿತರೆ, ಈಗ ನೋಡ್ತಿರ್ಬೋದು ಇಲ್ಲಿ ಬೋರ್ಡಲ್ಲೇ ನಿಮ್ಗೆ ಕಾಣಿಸ್ತಿದೆ, ಸಿಂಜೆಂಟಾ ಅವ್ರದ್ದು ರೂಢಿ ಅನ್ನೋ ತಳಿನ ಇವ್ರು ಚೂಸ್ ಮಾಡ್ಕೊಂಡಿದ್ದಾರೆ. ಇನ್ನು ಬೀಟ್ರೋಟ್ ಕ್ವಾಲಿಟಿ ನೋಡೋದಾದರೆ ಯಾವ ರೀತಿ ಇದೆ ನೀವು ಗಮನಿಸ್ಬೋದು. ನೀಟಾಗಿ ಗಮನಿಸಿ ಸ್ನೇಹಿತರೆ, ಫುಲ್ಲು ಪಿಂಕ್ ಆಗಿ ಚೆನ್ನಾಗಿದೆ, ಎಲ್ಲ ಯೂನಿಫಾರ್ಮ್ ಶೇಪಲ್ಲಿದೆ, ಯೂನಿಫಾರ್ಮ್ ಸೈಜಲ್ಲಿದೆ. ಸೊ ನೋಡ್ತಿರ್ಬೋದು ಸ್ನೇಹಿತರೆ. ಅಣ್ಣ, ಈ ತಳಿ ಬಂದು ಚೂಸ್ ಮಾಡಲಿಕ್ಕೆ ಕಾರಣ ಏನಂತ ತಿಳ್ಕೊಬೋದಾ? ಫಸ್ಟ್ ಮಾಡಿದ್ರ ಇದು ಬೆಳೆ, ಇದೇ ಫಸ್ಟ್ ಟೈಮ್ ಮಾಡಿರೋದು?
ಸರ್, ನಾವು ಹೋದ ವರ್ಷ ಊರ ಹತ್ರ 1 ಎಕರೆ ಜಮೀನಿತ್ತು.
ಹ್ಞೂ
ಅಲ್ಲಿಗೆ ನಮ್ಮ ಫ್ರೆಂಡ್ ಒಬ್ಬರು ಸಜೆಷನ್ ಮಾಡಿದ್ರು, ಈ ಕಂಪ್ನಿ ನೀವು ಮಾಡಿ ಭಾಳ ಚೆನ್ನಾಗಿ ಬರ್ತದೆ ಅಂತ.
ಹ್ಞೂ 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 ಹ್ಞೂ
ನಮಗೂ ಅನುಭವ ಇರಲಿಲ್ಲ. ಅವ್ರ ಮಾಹಿತಿ ಪ್ರಕಾರ ನಾವು ಮಾಡಿದ್ವಿ, ಭಾಳ ಚೆನ್ನಾಗಿ ಬಂತು.
ಹ್ಞೂ ಓಕೆ.
ಮತ್ತು ಬೇಡಿಕೆನೂ ಅಷ್ಟೇ ಚೆನ್ನಾಗಿತ್ತು ಸರ್.
ಹೌದು ಸ್ನೇಹಿತರೆ, ಬೇಡಿಕೆ ಅನ್ನೋದು ಏನಂತ ಹೇಳಿದ್ರೆ ಈ ಪ್ರತಿಯೊಂದು ತರಕಾರಿ ಕ್ವಾಲಿಟಿ ಮತ್ತು ಅದರ ಶೇಪ್ ಏನಿದೆ ಮತ್ತು ಕಲರ್ ಏನಿದೆ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಮಾರ್ಕೆಟಿಂಗಲ್ಲಿ ಬಂದು ಇದರಲ್ಲಿ ಏನೂ ತೊಂದರೆ ಇಲ್ಲ. ಇದು ಬೀಟ್ರೋಟ್ ಈ ತಳಿನಲ್ಲಿ ತುಂಬಾ ಚೆನ್ನಾಗಿದೆಯಂತೆ. ಈಗ ಆಲ್ರೆಡಿ ಸುಮಾರು ಜನ ಇದು ವ್ಯಾಪಾರಕ್ಕೆ ಇನ್ನೇನು ಕೊಯ್ಲಿಗೆ ಬಂದಿರೋ ಕಾರಣ ಹತ್ತತ್ರ ಬಂದಿದೆ. ಸೊ ವ್ಯಾಪಾರಸ್ಥರು ಬಂದು ಹೋಗ್ತಾ ಇದ್ದಾರಂತೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಅಣ್ಣ,
ರೈತರು ಕೇಳೋದೇನು ಅಂತಂದರೆ ಬೆಳೆ ಚೆನ್ನಾಗಾಗಬೇಕು, ರೇಟು ಜಾಸ್ತಿ ಆಗಬೇಕು.
ಹ್ಞೂ, ಓಕೆ, ಹ್ಞೂ ಹ್ಞೂ
ಯಾವ ಕಂಪ್ನಿ ಯಾವುದು ಅಂತ ನೋಡಲ್ಲ. ಹಂಗಾಗಿ ಇದು ನಾವು ಕಂಪ್ನಿ ಯಾಕೆ ಚೂಸ್ ಮಾಡಿದ್ವಿ ಅಂತಂದರೆ, ಇದು ಒಂದು ಕಲರ್ ಆಗಿರ್ಬೋದು, ಶೇಪ್ ಆಗಿರ್ಬೋದು, ಮತ್ತು ಮಾರ್ಕೆಟಿಂಗು ಮೇಯ್ನು.
ಹ್ಞೂ ಹ್ಞೂ
ವ್ಯಾಪಾರಸ್ಥರು ಬರಬೇಕು ಅಂದರೆ ಬೆಳೆ ಚೆನ್ನಾಗಿರಬೇಕು ಮತ್ತು ಕ್ವಾಲಿಟಿ ಚೆನ್ನಾಗಿರಬೇಕು.
ಹ್ಞೂ
ಇದು ಚೆನ್ನಾಗಿದೆ ಅಂತ ಅಂದಿದ್ದಕ್ಕೆ ನಾವು ಇದು ಚೂಸ್ ಮಾಡ್ಕೊಂಡ್ವಿ.
ಹ್ಞೂ ಓಕೆ ಓಕೆ ಸ್ನೇಹಿತರೆ, ಇದು ಬಂದು ನನ್ನ ಯಾವುದು ಪ್ರಮೋಷನ್ ವಿಡಿಯೋ ಅಂದ್ಕೊಬೇಡಿ ದಯವಿಟ್ಟು.
ಸೊ ಈಗ ಎರಡನೇ ಬೆಳೆ ಚೂಸ್ ಮಾಡಿದ್ದೀವಿ, ಇದು ಕಂಟಿನ್ಯೂ ಮಾಡ್ತೀವಿ.
ಸೊ ಇನ್ನು ನೆಕ್ಸ್ಟು ಅಣ್ಣ, ಇನ್ನು ಮಾಹಿತಿ ಕೊಡೋದಾದರೆ ಎಷ್ಟು ಲ್ಯಾಂಡ್ಗೆ ಹಾಕಿದ್ದೀರಾ, ಎಷ್ಟು ಪಾಕೆಟ್ ಹಾಕಿದ್ದೀರಾ ಅನ್ನೋದು ಹೇಳ್ತೀರಾ?
ಸೊ ನಾವು ಇದು 1.5 ಎಕರೆ ಬರುತ್ತೆ.
1 ಎಕರೆ 10
1.5 ಎಕರೆ. ಓಕೆ.
1.5 ಎಕರೆಗೆ 16 ಪ್ಯಾಕೆಟ್ ಹಾಕಿದ್ವಿ.
ಹ್ಞೂ ಹ್ಞೂ
ಇದು ಚೆಲ್ಸಿರೋದು.
ಅದನ್ನು ಚೆಲ್ಲಿ ಅಂತಾರೆ
ಹ್ಞೂ
ಅದರಲ್ಲಿ ಒಡಪು ಭಾಳ ಬಂದಿತ್ತು, ಅದನ್ನು ತೆಗೆಸಿದ್ದೀವಿ.
ಹಾಂ, ಒತ್ತು ತುಂಬ ಜಾಸ್ತಿ ಇತ್ತು.
ಒತ್ತು ಸ್ವಲ್ಪ ಜಾಸ್ತಿ ಬಂದಿತ್ತು.
ಹ್ಞೂ
ಚೆನ್ನಾಗಿ ಮೊಳಕೆ ನಾವು ಬೀಜ ಏನು ಹಾಕಿದ್ದೀವೋ ಒಂದು ಬೀಜನೂ ಫೇಲ್ಯೂರ್ ಇಲ್ದಿರ ಬಂದಿದೆ.
ಹ್ಞೂ ಅಣ್ಣ, ನಾರ್ಮಲಾಗಿ ಇದು ಚೆಲ್ಲೋದಕ್ಕೆ ಯಾವ ರೀತಿ ಅಣ್ಣ? ಸೊಪ್ಪು ಥರ ಚೆಲ್ಬಿಡೋದಾ ಇದನ್ನು?
ಸೊಪ್ಪು ಥರ ಚೆಲ್ಸಿರೋದು.
ಅಣ್ಣ ಎಷ್ಟು ಪಾಕೆಟ್ ಇರೋಣ 1.5 ಎಕರೆಗೆ?
1.5 ಎಕರೆ 16 ಪ್ಯಾಕೆಟ್ ಹಾಕಿದ್ದೀವಿ
16 ಪ್ಯಾಕೆಟ್ ಹಾಕಿದ್ದೀರಾ. ಅಣ್ಣ, ಒಂದು ಪ್ಯಾಕೆಟ್ಗೆ ಎಷ್ಟು ಬೆಲೆ ಅಣ್ಣ?
ಉಣಿಸೋದ್ರಿಂದ ಇನ್ನು
200 ಗ್ರಾಮ್ ಬರುತ್ತೆ ಅದು ಪ್ಯಾಕೆಟು.
200 ಗ್ರಾಮು ಎಷ್ಟು ಅಣ್ಣ ಬೆಲೆ?
1300 ರೂಪಾಯಿ ಇದೆ.
1300 ರೂಪಾಯಿ 200 ಗ್ರಾಮ್.
ಹಾಂ, ಒಂದು ಎಕರೆಗೆ 10 ಪ್ಯಾಕೆಟ್ 10 ಪ್ಯಾಕೆಟ್ ಯೂಸ್ ಮಾಡಿ ನಾವು ನಾಟಿ ಮಾಡಿ ಉಣಿದ್ರೆ ಬೀಜನ ಇನ್ನೂ ಒಂದು 2-3 ಪ್ಯಾಕೆಟ್ ಉಳಿತಾಯ ಆಗುತ್ತೆ ನಮಗೆ.
ಒಂದು ಎಕರೆಗೆ ಲೆಕ್ಕ ಹಾಕೋದಾದರೆ ಒಂದು 10, 12, 10, 12. ಓಕೆ ಅಣ್ಣ, ಇನ್ನು ಹಾಂ ಅಣ್ಣ, ಇನ್ನು ನೆಲದ ತಯಾರಿ ವಿಚಾರಕ್ಕೆ ಬಂದಾಗ ಅಣ್ಣ, ಇದಕ್ಕೇನೇನು ತಯಾರಿ ಸ್ಟಾರ್ಟಿಂಗಲ್ಲಿ ಏನು ಮಾಡಿದ್ದೀರಾ?
ಸರ್, ನಾವು ಕೋಳಿ ಗೊಬ್ಬರ ಕೊಟ್ಟಿದ್ವಿ 2 ಲೋಡು.
ಹಾಂ, ಒಟ್ಟು ಗೊಬ್ಬರನ ಫಿಲ್ಟ್ರ ಅಣ್ಣ?
ಒಟ್ಟು ಗೊಬ್ಬರ, ಇದು ಒಟ್ಟು ಗೊಬ್ಬರ ಕೊಟ್ಟಿದ್ವಿ.
ಓಕೆ. ಹ್ಞೂ
ಆಮೇಲೆ ಉಳುಮೆ ಮಾಡಿಸ್ಬಿಟ್ಟು
ಅದನ್ನೆಲ್ಲ ಮುಳುಗಿಸಿ ಗೊಬ್ಬರ
ಹ್ಞೂ
ಗೊಬ್ಬರ ಎಲ್ಲ ಮುಣಗಿಸ್ಬಿಟ್ಟು ಅಲಿವೆ ಹೊಡೆಸಿ ಬೀಜ ಚೆಲ್ಲಿಸಿದ್ದು.
ಹ್ಞೂ ಹ್ಞೂ ಹಾಂ,
ಮತ್ತು ಹಸುಗಳಲ್ಲಿ ಅಲಿವೆ ಮುಣಗಿಸಿದ್ದು.
ಅಲ್ವೇನಲ್ಲಿ ಮುಳುಗಿಸಿದ್ದು ಬೀಜನ. ಸರಿ ಅಣ್ಣ, ಅದಾದ ನಂತರ ಇದು ಬೇರೆ ಏನಣ್ಣ, ಇದಕ್ಕೆ ಗೊಬ್ಬರ ಮತ್ತೆ ಏನಾದರೂ ಕೊಟ್ಟಿದ್ದೀರಾ?
ಏನು DAP ಬೀಜ ಚೆಲ್ಲುವಾಗ DAP ಒಂದು ಮಾತ್ರ ಕೊಟ್ಟಿದ್ವಿ, ಒಂದು ಮೂಟೆ.
ಹಾಂ
ಈ 1.5 ಎಕರೆಗೂ ಒಂದು ಮೂಟೆ ಕೊಟ್ಟಿದ್ದಷ್ಟೇ ಸರ್.
ಹ್ಞೂ
ಮತ್ತೆ ನಾವು ಗೊಬ್ಬರ ಇದು ಕೊಡಲೇ ಇಲ್ಲ, ಗೊಬ್ಬರಕ್ಕೆ ಮತ್ತೆ ಕೊಡಲೇ ಇಲ್ಲ.
ಹ್ಞೂ ಗೊಬ್ಬರ ಮತ್ತೆ ಕೊಡಲೇ ಇಲ್ವಾ? DAP ಒಂದು ಸರ್ತಿ ಚೆಲ್ಲೋವಾಗ ಕೊಟ್ಟಿದ್ದು.
ಒಂದು ಮೂಟೆ ಕೊಟ್ಟಿದ್ವಿ, ಚೆಲ್ಲುವಾಗ ಕೊಟ್ಟಿರೋದು.
ಆಮೇಲೆ ಔಷಧಿಗಳು ಕೊಟ್ಟಿದ್ದೀವಿ.
ಹಾಂ, ಮತ್ತು ಸರ್ ಇನ್ನು ಔಷಧಿ ವಿಚಾರಕ್ಕೆ ಬಂದಾಗ ಇದಕ್ಕೆ ರೋಗಗಳೇನಾದರೂ ಜಾಸ್ತಿ ಬಂತಾ?
ರೋಗ ಏನು ಬರಲಿಲ್ಲ ಸರ್. ಹುಳ ಸ್ವಲ್ಪ ಹುಳ ಬಂತು, ಆ ಹುಳ ಕಂಟ್ರೋಲ್ಗೆ ಕೊಟ್ಟಿದ್ದೀವಿ.
ಹಾಂ,
ಫಸ್ಟ್ ಟೈಮ್ ರೆಡಾಮಿಲ್ ಗೋಲ್ಡು ಅದು ಹೊಡೆದ್ವಿ. ಹಾಂ, ಆಮೇಲೆ ನಮಗೆ ಕಂಪ್ನಿಯವರು ಯಾವ ಔಷಧಿ ಮಾಹಿತಿ ಕೊಟ್ಟರು ಅದನ್ನು ನಾವು ಇದು ಮಾಡಿಕೊಟ್ಟಿದ್ವಿ.
ರೋಗಕ್ಕೆ ಅದಾದ ನಂತರ ಹಾಂ ಸರ್ ಔಷಧಿ ಏನಾದರೂ ಐಡಿಯಾ ಇದೆಯಾ ನಿಮಗೆ?
ಅಂಥ ಔಷಧಿ ಇದು ಮನೇಲಿ
ಇರಿ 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 ಒಂದೇ ಒಂದು ಸೆಕೆಂಡ್ ಅಣ್ಣ. ಈಗ ಸ್ಪ್ರೇ ವಿಚಾರಕ್ಕೆ ಬಂದಾಗ ಹೇಳಿದ್ರಲ್ಲ, ಸ್ಪ್ರೇ ಇವಾಗ ಯಾವ್ದ್ಯಾವ್ದು ಕೊಟ್ರಿ ಅಣ್ಣ ನೀವು?
ಸರ್. ನಾವು ಒಂದು 20 ದಿನ ಮೊಳಕೆ ಬಂದು ನಾರು ಬಂದಾಗ ರೆಡಾಮಿಲ್ ಗೋಲ್ಡು, ಒಂದು ಹುಳ ಸಾಯೋದಕ್ಕೆ ಕವಾಚ್ ಫ್ಲೋ, ಅವೆರಡನ್ನೂ ಕೊಟ್ವಿ ಸರ್.
ಹಾಂ ಹ್ಞೂ ಹ್ಞೂ ಹಾಂ, ನೆಕ್ಸ್ಟು ಅದು ಹ್ಞೂ
ನೆಕ್ಸ್ಟ್ ಆಮೇಲೆ ಎವಿಸೆಂಟು ಮತ್ತು ಕರಾಟೆ ಅಂತ 2 ಔಷಧಿ ಕೊಟ್ವಿ
ಓಕೆ. ಇನ್ನು ಸ್ನೇಹಿತರೆ ನೋಡ್ತಿರ್ಬೋದು, ಇದು ಮೈನ್ ಆಗಿ ಏನು ತೊಂದರೆ ಏನಾದರೂ ಕಂಡಾಗ ಅದಕ್ಕೆ ಬೇಕಾಗಿರುವಂಥ ಇದನ್ನು ತಗೊಂಡಿದ್ದಾರೆ. ಇನ್ನು ಅದಕ್ಕೆ ಮೊದಲು ಬಂದು ನಾರ್ಮಲ್ ಆಗಿ ಒಂದು ಫಂಗಿಸೈಡು ಒಂದು ಟಾನಿಕ್ ಏನೋ ಸ್ಪ್ರೇ ಮಾಡಿದ್ದಾರೆ ಸ್ನೇಹಿತರೆ.
ಇದಕ್ಕೆ. ಮತ್ತು ಇದಕ್ಕೆ ಸರ್ ನೀರಿನ ಅವಶ್ಯಕತೆಯೂ ಅಷ್ಟು ಹೆಚ್ಚಾಗಿಲ್ಲ ಸರ್.
ಹ್ಞೂ ನೀರು ಜಾಸ್ತಿ ಬೇಕಾಗಿಲ್ಲ.
ನೀರು ಕೇಳೋದಿಲ್ಲ.
ಹಾಂ
ನಾವು ವೀಕ್ಲಿ ಒನ್ ಟೈಮ್ ಕೊಟ್ಟರೆ ಸಾಕು ಸರ್ ನೀರು.
ಹ್ಞೂ
ನೀರು ಹೆಚ್ಚಾಗಿ ಕೊಟ್ಟಾಗ ಕೆಂಪು ರೋಗ ಕಾಣ್ತದೆ, ನೀರು ಏನು ಹೆಚ್ಚಾಗಿ ಕೇಳೋದಿಲ್ಲ ಇದು.
ಹ್ಞೂ ಹಾಂ, ಓಕೆ ಅಣ್ಣ. ಈಗ ಇನ್ನು ಮಾರ್ಕೆಟ್ ಬಗ್ಗೆ ನಾನು ವಿಚಾರಿಸ್ತಾ ಇದ್ದೀನಿ.
ಹಾಂ
ಮಾರ್ಕೆಟಿಂಗ್ ರೇಟ್ ಏನಾದರೂ ಗೊತ್ತಾ ನಿಮಗೆ? ಈಗ ಏನೋ ಪ್ರೆಸೆಂಟ್ ಮಾರ್ಕೆಟ್ ಏನು ನಡೀತಾ ಇದೆ ಅಂತ?
ಸರ್, ನಮಗೆ ಏನು ಗೊತ್ತಿಲ್ಲ.
ಹ್ಞೂ ಹ್ಞೂ
ವ್ಯಾಪಾರಗಾರರು ಎಲ್ಲರೂ ಇದು ಈ ಸರಕಿಗೆ ಮಾರ್ಕೆಟ್ ಇದೆ, ಮಾರ್ಕೆಟ್ ತುಂಬ
ಹ್ಞೂ
20ರಿಂದ 25 ರೂಪಾಯಿ.
ಚೆನ್ನಾಗಿದೆ, 20ರಿಂದ 25 ರೂಪಾಯಿ ಹೋಗ್ತಾ ಇದೆ ಅಂತ ಅವರೇ ಹೇಳಿದ್ದಾರೆ ಸರ್.
ಹ್ಞೂ ಸರ್, ಒಟ್ಟಾರೆ ಈಗ ಇಳುವರಿ ವಿಚಾರಕ್ಕೆ ಬಂದಾಗ ನಾವು ಒಂದು ಎಷ್ಟು ಇಳುವರಿ ತಗೋಬೋದು ಸರ್ ಒಂದು ಎಕರೆದಲ್ಲಿ?
ಸರ್, ಹೋದ ವರ್ಷ ಮಾಲೂರಿನ ವ್ಯಾಪಾರಗಾರರು ಬಂದು 6 ಟನ್ ಬರುತ್ತೆ ಅಂತಂದರು.
ಹಾಂ. ಹ್ಞೂ ಹ್ಞೂ
ಎಷ್ಟು ಒಂದು ಎಕರೆಗೆ 5 ಗುಂಟೆ ಕಡಿಮೆ ಇತ್ತು.
ಹ್ಞೂ
ಕೋಲಾರದವರೊಬ್ಬರು ಬಂದು 8 ಟನ್ ಬರ್ತದೆ ಅಂದರು.
ಹ್ಞೂ
ನಮ್ಮ ಗಡ್ಡೆ ತೆಗೆದಾಗ ಮೂಟೆಗಳಿಗೆ 70 kg ಮೂಟೆ ಮಾಡಿದ್ರು.
ಹ್ಞೂ ಹ್ಞೂ
ಅದ್ರ ಕ್ಯಾಲ್ಕುಲೇಷನ್ ಪ್ರಕಾರ 9.5 ಟನ್ ಬಂದಿದೆ ಸರ್.
9.5 ಟನ್ನು.
9.5 ಟನ್.
ಹಾಂ.
ಈಗ ಇದು 1.5 ಎಕರೆ ಬಯಲಿಗೆ 16 ಟನ್ಗೆ ಅವ್ರು ಅಂದಾಜು ಮಾಡಿದ್ದಾರೆ.
ಹ್ಞೂ ಅಂದಾಜು ವ್ಯಾಪಾರಸ್ಥರು.
ನಾವು 20 ಟನ್ಗೆ ನಾವು ಅಂದಾಜು ಮಾಡಿದ್ದೀವಿ ಸರ್.
ಹಾಂ, 20 ಟನ್ನು 1.5 ಎಕರೆಗೆ.
20-21 ಟನ್ ಬರ್ತದೆ.
ಓಕೆ ಅಣ್ಣ, ಇಷ್ಟೊತ್ತು ನಿಮ್ಮ ಟೈಮ್ ಕೊಟ್ಟು ಮಾಹಿತಿ ಹಂಚ್ಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು ಅಣ್ಣ.
ಧನ್ಯವಾದ, ಧನ್ಯವಾದ.
ಅಣ್ಣ ನಿಮಗೂ ಅಷ್ಟೇ ಧನ್ಯವಾದಗಳು.
ಸಂತೋಷ.
ಸ್ನೇಹಿತರೆ ನೋಡ್ತಿರ್ಬೋದು, ಇದು ರೂಢಿ. ಇನ್ನು ನಾನು ಚಾರ್ಜ್ ತಗೊಂತೀನಿ, ಬನ್ನಿ ಬೆಳೆನ ತೋರಿಸ್ತೀನಿ.
ಹಾಂ ಸರಿ.
ಹಾಂ, ನೋಡ್ತಿರ್ಬೋದು ಸ್ನೇಹಿತರೆ, ಫ್ಲ್ಯಾಟ್ ಎಲ್ಲ ಈ ರೀತಿ ನೀಟಾಗಿದೆ. 1.5 ಎಕರೆ ಲ್ಯಾಂಡು. ಇನ್ನು ರೈತರು ಕೊಟ್ಟಿರೋ ಮಾಹಿತಿ ಎಲ್ಲ ನಿಮ್ಗೆ ಗೊತ್ತೇ ಇರುತ್ತಲ್ವ, ಏನೇನು ಎತ್ತೆತ್ತ ಅಂತ, ಸ್ಟಾರ್ಟಿಂಗೆಲ್ಲ ಏನೇನು ಮಾಡಿದ್ದಾರೆ ಅನ್ನೋದೆಲ್ಲ ನಿಮಗೆ ಹೇಳಿದಾರಲ್ವಾ. ಸೊ ಇನ್ನು ಫ್ಲ್ಯಾಟ್ ನೋಡೋದಾದರೆ ಈ ರೀತಿ ಇದೆ. ಇನ್ನು ವೆರೈಟಿ ನೋಡಿ, ಸಿಂಜೆಂಟಾ ಅವ್ರದ್ದು ರೂಢಿ ಅನ್ನೋ ವೆರೈಟಿ. ಇನ್ನು ಬೆಳೆ ಗಡ್ಡೆ ನಿಮ್ಗೆ ಆವಾಗಲೇ ತೋರಿಸಿದ್ದೀನಿ, ಅವ್ರ ಕೈಯಲ್ಲಿದ್ದಿದ್ದು ಎಲ್ಲ ಒಂದೇ ಸೈಜ್ ಇದೆ, ಯೂನಿಫಾರ್ಮ್ ಸೈಜಲ್ಲಿದೆ, ತುಂಬಾ ಚೆನ್ನಾಗಿದೆ. ಸೊ ಇನ್ನು ಯಾರು ನಾನು ಬೀಟ್ರೋಟು ಬೆಳೆ ಬಗ್ಗೆ ಮಾಹಿತಿ ಕೇಳ್ತಾನೆ ಇದ್ರಿ ಸುಮಾರು ಜನ, ಬಟ್ ನಾನು ಹಾಕಿರಲಿಲ್ಲ. ಸೊ ಫಸ್ಟ್ ಟೈಮು ಬೀಟ್ರೋಟ್ ಬೆಳೆ ಬಗ್ಗೆ ಇವತ್ತು ಒಂದು ಮಾಹಿತಿ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ ಸ್ನೇಹಿತರೆ. ಹೋಪ್ ಈ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಅಷ್ಟು ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಫರ್ದರ್ ನನ್ನ ಜೊತೆ ಇದು ನಂದು ಬೇರೆ ವಿಡಿಯೋಗಳು ನೋಟಿಫಿಕೇಷನ್ ಬೇಕಂತ ಹೇಳಿದ್ರೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒಂದ್ಸಲ ಒತ್ತಿ. ಧನ್ಯವಾದಗಳು, ಶುಭ ದಿನ, take care, bye bye from Raviraj.